ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ಸರ್ಕಾರಿ ಶಾಲೆಗಳು ಉಳಿಬೇಕು, ಬಡವರು ಮಕ್ಕಳು ಬೆಳಿಬೇಕು ಅನ್ನೋದನ್ನ ಒಂದು ಸೇವಾ ಟ್ರಸ್ಟ್ ನಡೆಸ್ತಾ ಇದೆ. ಓಂಕಾರ ಸೇವಾ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಮುನಿಯಪ್ಪನವರು ಹಾಗೂ ಚಿಕ್ಕಬಳ್ಳಾಪುರದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನವೀನ್ ಗರುಡ ಅವರು ಒಂದು ವಿಭಿನ್ನವಾದ ಕೆಲಸ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ, ಇದು ಚಿಕ್ಕಬಳ್ಳಾಪುರದ ಬುರುಡೆಗುಂಟೆ ಬುರುಡಗುಂಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಇಲ್ಲಿ ಪೊಲೀಸ್ ಇಲಾಖೆ ಮತ್ತು ಶಿಕ್ಷಣ ಇಲಾಖೆಯ ಸಹಕಾರದೊಂದಿಗೆ ಇದನ್ನ ನಡೆಸ್ತಾ ಇರೋದು. ಮಕ್ಕಳಿಗೆ ಜಾಗೃತಿ ಮೂಡಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಮುನಿಯಪ್ಪನವರ ಮಾತುಗಳನ್ನ ಕೇಳಿ ಪ್ರತಿಯೊಬ್ರು. ಯಾಕೆ ಅಂತ ಹೇಳಿದ್ರೆ, ಸರ್ಕಾರಿ ಅಧಿಕಾರಿಗಳು ಅಥವಾ ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಸರಿಯಾಗಿ ಯೂನಿಫಾರ್ಮ್ಗಳು ಬರ್ತಾ ಇಲ್ಲ, ಸರಿಯಾದ ಸಮಯಕ್ಕೆ ಶೂಗಳು ಬರ್ತಾ ಇಲ್ಲ. ಯಾಕೆ ಹೇಳಿ? ಅದು ಬರೋದು ಬಡವರ ಮಕ್ಕಳು. ಆ ಬಡವರ ಮಕ್ಕಳಿಗೆ ಸಹಾಯ ಮಾಡ್ಬೇಕಾಗಿರ್ತಕ್ಕಂಥ ಸರ್ಕಾರ ಇವತ್ತು ಪ್ರೈವೇಟ್ ಶಾಲೆಗಳಲ್ಲಿ ಎಲ್ಲಾ ರೀತಿಯ ಸ್ಪೆಷಾಲಿಟಿಗಳನ್ನ ಕೊಟ್ಟು ಅಲ್ಲೇ ಒಂದು ಪರ್ಸೆಂಟೇಜಿನ ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಹಾಗಾಗಿ ಬಡವರ ಮಕ್ಕಳು ಶಾಲೆ ಬರ್ತಕ್ಕಂಥ ಶಾಲೆಗಳು ಮುಚ್ಚುವಂತ ಪರಿಸ್ಥಿತಿ ಬಂದಿದೆ. ಆದ್ರೆ ಇಲ್ಲಿ ಒಬ್ಬ ಪುಣ್ಯಾತ್ಮ ಯೂನಿಫಾರ್ಮ್ ಕೊಡಿಸ್ತಾ ಅಲ್ಲಿನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಏನ್ ಬೇಕೋ ಅವೆಲ್ಲ ವ್ಯವಸ್ಥೆಯನ್ನ ಈ ಒಂದು ಸೇವಾ ಟ್ರಸ್ಟಿನ ಸಂಸ್ಥಾಪಕರು ಹಾಗೂ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮಸ್ಥರು ನಡೆಸಿಕೊಡ್ತಕ್ಕಂಥ ಸ್ಥಳ. ನೋಡಿ ಯಾವ ರೀತಿಯಾಗಿ ಮಕ್ಕಳು ಸಾಲಾಗಿ ಹೋಗ್ತಾ ಇದ್ದಾರೆ. ಈ ತರದ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಕೊಡಬೇಕು. ಪ್ರತಿ ಸರ್ಕಾರಿ ಶಾಲೆಯಲ್ಲೂ ಸಹ ಇದೇ ರೀತಿಯಾಗಿ ಈ ಎಸ್ ಡಿ ಎಂ ಸಿ ಅಂತ ಏನ್ ಮಾಡ್ಕೊಂಡಿರ್ತಾರಲ್ಲ, ಅದ್ರಲ್ಲಿ ರಾಜಕಾರಣಿಗಳನ್ನ ಹಾಕೊಂಡು ಅವ್ರ ರಾಜಕಾರಣಿಗಳ ಮಕ್ಕಳಲ್ಲಿ ಯಾರು ಅಲ್ಲಿ ಓದದೇ ಇಲ್ಲ, ಆದ್ರೂ ಅಲ್ಲಿಗೆ ಅವರೇ ಅಧ್ಯಕ್ಷರಾಗಿರ್ತಾರೆ. ಅಂತಹ ಶಾಲೆಗಳು ನಿಮ್ಮ ಗಮನದಲ್ಲಿ ಯಾವಾದ್ರೂ ಇದ್ರೆ ಆದಷ್ಟು ಬೇಗ ನಮಗೆ ತಿಳಿಸಿ. ಅಲ್ಲಿನ ಡಿಸ್ಟ್ರಿಕ್ಟ್ ಆಫೀಸರ್ಗೆ ಕರೆ ಮಾಡಿ ಅಲ್ಲಿನ ಎಚ್ ಎಂ ಅನ್ನ ಬೇರೆ ರೀತಿಯಲ್ಲಿ ನಾನು ಕ್ರಮ ಕೈಗೊಳ್ಳೋಣ. ಅದೇ ರೀತಿಯಾಗಿ ಆದೇಶ ಏನಿರುತ್ತೆ, ಪೋಷಕರು ಯಾರಿರ್ಬೇಕು, ಎಸ್ ಡಿ ಎಂ ಸಿಯಲ್ಲಿ ಕಮಿಟಿಯಲ್ಲಿ ಯಾರ್ಯಾರು ಇರಬೇಕು, ಪೋಷಕರ ಮಕ್ಕಳು ಏನು ಓದ್ತಾ ಇರ್ತಾರೆ, ಆ ಓದ್ತಾ ಇರ್ತಕ್ಕಂಥ ತಂದೆ ತಾಯಿ ಅಥವಾ ಅಣ್ಣ ತಮ್ಮ ಅವ್ರ ಪೋಷಕರೇ ಎಸ್ ಡಿ ಎಂ ಸಿಯಲ್ಲಿ ಇರಬೇಕು ಅನ್ನೋದೇ ಈ ಆದೇಶವಾಗಿರುತ್ತೆ. ಯಾವುದೋ ರಾಜಕೀಯ ಪಕ್ಷದವ್ರನ್ನ ಅಲ್ಲಿ ಹಾಕೊಳ್ಳಂಗಿರೋದಿಲ್ಲ. ಹಾಗಾಗಿ ಈ ಒಂದು ವಿಶೇಷವಾದ ವಿಡಿಯೋ ಆಮೇಲೆ ಅವ್ರು ಮಾತಾ.
ಯಾವುದೇ ತರ ಸ್ಪೋರ್ಟ್ಸ್ ಹೆಲ್ಪ್ ಬೇಕು ಅಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಸ್ಪೋರ್ಟ್ಸ್ ಏನ್ ಮಾಡ್ಬೇಕು ಅದು ನಾನು ಮಾಡ್ತೀನಿ, ಆಯ್ತಾ? ನೀವು ಒಳ್ಳೆ ಪ್ರತಿಭೆಗಳಿತ್ತು ಅಂದ್ರೆ ದಯವಿಟ್ಟು ಬಂದು ನನ್ನ ಪರ್ಸನಲ್ ಆಗಿ ಕಾಣಿ, ನಾನು ಏನ್ ಮಾಡ್ಬೇಕು ಅದು ವ್ಯವಸ್ಥೆ ಮಾಡ್ಕೊಡ್ತೀನಿ. ಆಗ್ಬೋದಾ? ಇಳಿಸಿ ಇಳಿಸಿ ಇಳಿಸಿ.
ಅದಕ್ಕಿಂತ ಇಂಪಾರ್ಟೆಂಟ್ ಸೆವೆನ್ ಸ್ಟ್ಯಾಂಡರ್ಡ್. ಯಾರ್ಯಾರು ಸೆವೆನ್ ಸ್ಟ್ಯಾಂಡರ್ಡ್ ಕೈ ಎತ್ರಿ? ಈ ಸಲ ಎಲ್ಲರೂ ಚೆನ್ನಾಗಿ ಓದ್ತಾ ಇದ್ದೀರಾ? ಎಲ್ಲರೂ ಪಾಸ್ ಔಟ್ ಆಗ್ತೀರಾ? ಓಕೆ. ಯಾವತ್ತೊಂದು ಅರ್ಥ ಮಾಡ್ಕೊಳ್ಳಿ, ತುಂಬಾ ತಿಂದ್ರೇನು ಕಷ್ಟ, ಹಂಗೆ ತುಂಬಾ ಓದ್ರೇನು ಕಷ್ಟ. ಸೊ ನಿಮ್ಗೆ ಎಷ್ಟು ಟೀಚರ್ ಹೇಳ್ಕೊಡ್ತಾರೋ ಅದಕ್ಕೆ ರೆಡಿಯಾಗಿ ಟೀಚರ್ ಗೈಡ್ಲೈನ್ಸ್ ಅಲ್ಲಿ ಹೋಗಿ. ಇನ್ ಐದು ವರ್ಷ ಅವ್ರು ಏನ್ ಹೇಳ್ತಾರೋ ಅವ್ರ ಮಾತು ಕೇಳ್ಬಿಡಿ, ಆಮೇಲೆ ಪ್ರಪಂಚ ನಿಮ್ ಮಾತು ಕೇಳುತ್ತೆ, ಆಯ್ತಾ? ಅಂಡ್ ಕಮಿಂಗ್ ಟು ಯೂನಿಫಾರ್ಮ್ ಅಂತ ಕೇಳಿದ್ರು, ಅದು ಏನಿದೆ ಇನ್ನೂರು ಜನದ ಯೂನಿಫಾರ್ಮ್ ನಾನು ಕೊಡಿಸ್ತೀನಿ ಸರ್, ಮಾಡ್ಕೊಳ್ಳಿ. ಆದ್ರೆ ನಾನು ಯೂನಿಫಾರ್ಮ್ ಅಂತ ಹೇಳಿದಾಗ ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಸರ್ಕಾರಿ ಶಾಲೆಗಳಿಗೆ ಇಷ್ಟೊಂದು ರಿಕ್ವೈರ್ಮೆಂಟ್ ಬೇಕು ಅನ್ನೋದು ಜನಕ್ಕೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಆಯ್ತಾ? ಆದ್ರೆ ಮುಂದಿನ ದಿನಗಳಲ್ಲಿ ಈ ಮಕ್ಕಳು ಬೆಳೆದು ವಾಪಸ್ ಬರ್ಲಿ. ನಾನು ಹೇಳೋದಷ್ಟೇ, ಇಲ್ಲಿನ ಮಕ್ಕಳು ಹೊರಗಡೆ ಹೋಗಿ ವಾಪಸ್ ಬರ್ಬೇಕು, ಅದು ಇಂಪಾರ್ಟೆಂಟ್. ಸೊ ಅದು ಮಾಡೋಣ ಮುಂದಿನ ದಿನಗಳಲ್ಲಿ. ಅದಕ್ಕೆ ಎಷ್ಟು ಶಕ್ತಿ ಜೋಡಿಸ್ಬೇಕು ಅದು ಜೋಡಿಸೋಣ. But end of the day ಮಕ್ಕಳ, ನೀವಿಲ್ದ್ರ ಸರ್ಕಾರಿ ಶಾಲೆ ಇಲ್ಲ. ನೀವು ಸಕ್ಸಸ್ ಮಾಡಿದ್ರೇನೆ ಸಕ್ಸಸ್ ಸರ್ಕಾರಿ ಶಾಲೆ ಆಗ್ಬೋದಾ? ಯಾವ ಐದು ಮಕ್ಕಳು ಸೆವೆನ್ ಸ್ಟ್ಯಾಂಡರ್ಡ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿತಾರೋ, ನಾನೊಂದು ಎಜುಕೇಶನಲ್ ಟ್ರಿಪ್ ಕರ್ಕೊಂಡು ಹೋಗ್ತೀನಿ ನನ್ನ ಕಡೆಯಿಂದ.
Trip, foreign trip.